ಈ ಕಾರ್ಯಕ್ರಮಕ್ಕೆ
ವಿಎಂಎಫ್ ಸಂಸ್ಥೆಯ ಅಧ್ಯಕ್ಷರಾಗಿ ಆನಂದಗೆರೆ ಮಂಜುನಾಥ್ ಆರ್ ಗೌಡ ಆಯ್ಕೆ. ದಿನಾಂಕ 8-11-2025 ಬೆಂಗಳೂರಿನಲ್ಲಿ 8-11-2025 ಶನಿವಾರ ನಡೆದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಸೇನೆಯ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಆರ್ ಗೌಡ ಇವರನ್ನು ವಿಎಂಎಫ್ ಸಂಸ್ಥೆಯಲ್ಲಿ ಪ್ರೆಸಿಡೆಂಟ್ ಆಗಿ ಆಯ್ಕೆ ಮಾಡಿ ಸನ್ಮಾನಿಸಲಾಯಿತು. ಇದೇ ವೇಳೆ ಮಾತನಾಡಿದ ಮಂಜುನಾಥ್ ಆರ್ ಗೌಡ ಅವರು, ಸಂಸ್ಥೆಯಲ್ಲಿ ರೈತರಿಗೆ ದೊರೆಯುವ ಸೌಲಭ್ಯಗಳು ಬೇಕಾದಷ್ಟು ಇದ್ದು, ಅದನ್ನು ನೇರವಾಗಿ ರೈತರಿಗೆ ತಿಳಿಸಿ ರೈತರನ್ನು ಉದ್ಯಮಿಗಳನ್ನಾಗಿ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಿ ರೈತರಿಗೆ ಸಂಸ್ಥೆಯಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ತಿಳಿಸುವ ಮೂಲಕ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಇನ್ನು ರೈತರು ಉದ್ಯಮಿಯಾಗಬೇಕಾದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವತಿಯಿಂದ ದೊರೆಯುವ ಸಬ್ಸಿಡಿ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ಒಬ್ಬ ರೈತನಿಗೆ 5ರಿಂದ 50 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಒದಗಿಸಿಕೊಡುವುದರ ಜೊತೆಗೆ 35% ಸಬ್ಸಿಡಿ ನೀಡಲಾಗುತ್ತಿದ್ದು, ಸಬ್ಸಿಡಿ ಹಣ ನೇರವಾಗಿ ರೈತನ ಖಾತೆಗೆ ಬರುವಂತೆ ಮಾಡಲಾಗುವುದು. ರೈತರು ಇದರ ಉಪಯೋಗಗಳನ್ನು ಪಡೆದುಕೊಂಡು ಮುಂದೆ ದೊಡ್ಡ ಉದ್ಯಮಿಗಳಾಗಿ ಬೆಳೆಯಬೇಕು. ಸಾಲ ಸೌಲಭ್ಯ ಬೇಕಾದವರು ಬೆಂಗಳೂರಿನ ಅರಿಶಿನಕುಂಟೆಯಲ್ಲಿ ಇರುವ ವಿಎಂಎಫ್ ಕಚೇರಿಯಲ್ಲಿ ನೇರವಾಗಿ ನನ್ನನ್ನೇ ಸಂಪರ್ಕಿಸಬಹುದು ಎಂದು ಮಂಜುನಾಥ್ ಆರ್ ಗೌಡ ಅವರು ಹೇಳಿದರು. ಇನ್ನು ನಮ್ಮನ್ನ ಈ ಸಂಸ್ಥೆಯು ಪ್ರೆಸಿಡೆಂಟ್ ಆಗಿ ಆಯ್ಕೆ ಮಾಡಿದ್ದಕ್ಕೆ ಸಮಸ್ತ ಎಲ್ಲ ಅಧಿಕಾರಿ ವರ್ಗದವರಿಗೆ, ಮಹಿಳಾ ಅಧಿಕಾರಿಗಳಿಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸಿದರು.
ಬಿಸ್ನೆಸ್ ಮ್ಯಾನ್ಗಳಾಗಬೇಕು, ರೈತರು ಸಹ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಅವರು ಸಹ ಒಳ್ಳೊಳ್ಳೆ ಕಾರ್ಗಳಲ್ಲಿ ಓಡಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯಲ್ಲಿ, ವಿಎಂಎಫ್ ಅನ್ನೋ ಸಂಸ್ಥೆಯಲ್ಲಿ ಇವರು ಸಾವಿರಾರು ರೈತರಿಗೆ, ಈಗ ಆಲ್ರೆಡಿ ನಾನು ಕಂಡಂಗೆ ಸಾವಿರಾರು ರೈತರಿಗೆ ಉದ್ಯಮವನ್ನು ಸ್ಟಾರ್ಟ್ ಮಾಡಿ ಆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನಮಗೆ ಈ ಸಂಸ್ಥೆಯಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ರಾಣಿಯವರು ಇರ್ಬೋದು, ನಮ್ಮ ಮೇಡಮ್ ಅವರು ಮತ್ತು ಸಾಗರ್ ಅವರು, ಮಹೇಶ್ ಅವರು, ನಾನು ಸುಮಾರು ಒಂದು 6-7 ತಿಂಗಳಿಂದ ನೋಡ್ತಾ ಇದ್ದೀನಿ. ಎಲ್ಲರೂ ಸಹ ನಮ್ಮ ಮನೆ ಜನದ ರೀತಿ ಸ್ಪಂದಿಸಿ ನಮಗೆ ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನು ಮಾಡಿಕೊಡ್ತಾವ್ರೆ. ಆದ್ದರಿಂದ ನಮ್ಮ ಭಾಗದ ರೈತರುಗಳನ್ನು ಸಹ ನಾನು ಇಲ್ಲಿ ಕರೆತಂದು, ನಮ್ಮ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಆರ್ನಳ್ಳಿ ಹೋಬಳಿ ಆನಂದಗೆರೆ ಅಂತಕ್ಕಂಥ ಊರಲ್ಲಿ ಹುಟ್ಟಿ, ನಾವು ಒಂದು ಚಿಕ್ಕ ಹಳ್ಳಿಲಿ ಹುಟ್ಟಿ, ಈ ಸಂಸ್ಥೆಯಲ್ಲಿ ನನ್ನನ್ನು ಒಬ್ಬ ವಿಎಂಎಫ್ ಕ್ಲಬ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಮಾಡಿದ್ದಕ್ಕೆ ಇವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆ ಎಲ್ಲರೂ ಸಹ ರೈತರು ಏನಪ್ಪಾ ಅಂದರೆ ಭರವಸೆ ಇಡಬೇಕು ನಾವು ಮಾಡುವಂಥ ಕೆಲಸದ ಮೇಲೆ. ನಾವು ಮುಂದೆ ಇದರಲ್ಲಿ ಒಳ್ಳೆಯ ಪ್ರಾಮಾಣಿಕತೆಯಿಂದ ದುಡಿದು ನಾವು ಒಂದು ಉದ್ಯಮಿಗಳಾಗ್ತೀವಿ ಅಂತಕ್ಕಂಥ ವಿಷಯವನ್ನು ಅರ್ಥ ಮಾಡಿಕೊಂಡು ಸರಿಯಾದ ರೀತಿ ಇದರಲ್ಲಿ ನಡೆದ್ರೆ ಒಳ್ಳೆ ಲಾಭ ಇದೆ. ಲಾಭ ಗಳಿಸಿ ನಾವು ಸಹ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೋದು. ರೈತರಿಗೆ ಏನಪ್ಪಾ ಅಂದ್ರೆ ಇವತ್ತು ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ರೀತಿ ಬೆಲೆ ಇಲ್ದಾನೆ ನೋಡಿ, ಈಗ ನೋಡ್ತಾ ಇದ್ರಿ, ಉತ್ತರ ಕರ್ನಾಟಕದಲ್ಲಿ ಬರೀ ಕಬ್ಬಿಗೆ 3500 ರೂಪಾಯಿ ಬೆಲೆ ಕೊಡಿ ಅಂದ್ರೆ ಈ ಸರ್ಕಾರ ರೋಡಲ್ಲಿ ರೈತ ಮಲಿಕೊಂಡು ವಾರಾನ್ಗಟ್ಟಲೆ ಹೊರಳ್ತಾ ಇದ್ರು 10 ರೂಪಾಯಿ ಕೊಡೋಕೆ ಅವ್ರ ಕೈಲಿ ಯೋಗ್ಯತೆ ಇಲ್ಲ. ಒಂದು 100 ರೂಪಾಯಿನೇನೋ ನೆನ್ನೆ.